ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದಾಗ ಅವನ ಬೆಲೆ ಏನು ಅಂತ ನಮ್ಗೆ ಅರ್ಥ ಆಗಲ್ಲ. ಅವನ ಕಳ್ಕೊತೀವಲ್ವ, ಅವಾಗ ಅವನ ಬೆಲೆ ಏನು ಅಂತ ಅರ್ಥ ಆಗುತ್ತೆ. ಅವನಿದ್ದಾಗ ನಾವು ಅವನಿಗೆ ಸರಿಯಾದಂಥ ಟೈಮೇ ಕೊಡೋದಿಲ್ಲ, ಸರಿಯಾಗಿ ಪ್ರೀತಿನೇ ಕೊಡೋದಿಲ್ಲ, ಸರಿಯಾಗಿ ಕಾಳಜಿನೇ ತೋರಿಸೋದಿಲ್ಲ. ಅವನು ಕಳ್ಕೊಂಡ್ಮೇಲೆ ನಮ್ಗನ್ಸುತ್ತೆ ನಾವು ತಪ್ಪು ಮಾಡಿಬಿಟ್ಟವ, ನಾವು ಯಾಕೆ ಕಳ್ಕೊಂಡ್ವಿ ಅಂತ ಪಶ್ಚಾತ್ತಾಪ ಪಡ್ತೀವಿ. ಈ ಮನುಷ್ಯನ ಮೈಂಡ್ ಹೆಂಗೆ ಕೆಲಸ ಮಾಡುತ್ತೆ ಅಂತಂದರೆ, ಒಬ್ಬ ವ್ಯಕ್ತಿ ಇದ್ದಾಗ ಅವನ ಮಹತ್ವ ಏನಂತ ಅರ್ಥ ಆಗೋದಿಲ್ಲ. ಅದಕ್ಕೆ ಅವನು ಇದ್ದಕ್ಕಿದ್ದಂಗೆ ಮಾಯ ಆಗ್ತಾ ನೋಡಿ ಅವಾಗ ಮೈಂಡ್ಗೊಂದು ಸಿಗ್ನಲ್ ಹೋಗುತ್ತೆ, ಅಯ್ಯೋ ಎಂಥ ವ್ಯಕ್ತಿನ ನಾನು ಕಳ್ಕೊಂಡ್ಬಿಟ್ಟೆ, ನಾನು ಯಾಕೆ ಕಳ್ಕೊಂಡೆ ಅಂತ ಅದಕ್ಕೊಂದು ಫೀಲ್ ಆಗೋದಕ್ಕೆ ಶುರುವಾಗುತ್ತೆ. ಸಡನ್ ಆಗಿ ಕಣ್ಮರೆ ಆದಾಗೋ ಅಥವಾ ಆ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದಾಗ ಅವಾಗ ನಾವು ಫೀಲ್ ಮಾಡ್ತೀವಿ, ನಾವು ತಪ್ಪು ಮಾಡಿಬಿಟ್ವಿ, ನಾವು ಕಳ್ಕೊಂಡಿವಿ ಅಂತ ವಿಲಿ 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 ಒದ್ದಾಡ್ತೀವಿ. ಬಹುಶಃ ಆ ವ್ಯಕ್ತಿ ಜೊತೆ ನಾವು ಸರಿಯಾದ ರೀತಿಲಿ ನಡ್ಕೊಂಡಿದ್ದಿದ್ರೆ, ಅವನಿಗೆ ಸರಿಯಾದ ರೀತಿಯಲ್ಲಿ ಟೈಮ್ ಕೊಟ್ಟಿದ್ದಿದ್ರೆ ಆ ವ್ಯಕ್ತಿ ನಮ್ಮನ್ನು ಬಿಟ್ಟು ಅಗಲ್ತಾನೆ ಇರಲಿಲ್ಲ. ಇವಾಗ ನೋಡಿ, ಆ ವ್ಯಕ್ತಿನ ನಾವು ಕಳ್ಕೊಂಡು ಅವನ ಜೊತೆ ಕಳೆದಂಥ ಕ್ಷಣಗಳು, ಅವನ ನೆನಪುಗಳು, ಅವನು ಆಡಿದಂಥ ಮಾತುಗಳು ನಮಗೆ ಕಾಡುತ್ತೆ. ಈ ಮನುಷ್ಯನ ಬುದ್ಧಿನೇ ಇಷ್ಟು. ನಮ್ಮ ಕಣ್ಮುಂದೆ ಕಂಟಿನ್ಯೂಸ್ ಆಗಿ ಯಾವ ವಸ್ತು ಇರುತ್ತೋ, ಯಾವ ವ್ಯಕ್ತಿ ಇರ್ತಾರೋ ನಮ್ಗೆ ಅದ್ರ ಮಹತ್ವ ಅಷ್ಟೊಂದು ಅರ್ಥ ಆಗೋದಿಲ್ಲ, ಅದ್ರ ವ್ಯಾಲ್ಯೂ ನಮ್ಗೆ ಗೊತ್ತಾಗೋದಿಲ್ಲ. ಅದನ್ನು ನಾವು ಕೇರ್ಲೆಸ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಒಂದೇ ಒಂದು ಸ್ವೀಟನ್ನು ಪದೇ ಪದೇ ತಂದು ನಿಮ್ಮ ಮುಂದೆ ಇಟ್ಟರೆ ನೀವು ಆ ಸ್ವೀಟನ್ನು ತಿನ್ನೋದಕ್ಕೆ ಬೋರ್ ಆಗ್ತೀರಾ. ಅದೇ ಸ್ವೀಟನ್ನು ಹಬ್ಬಕ್ಕೋ ಹುಣ್ಣಿಮೆಗೋ ನಿಮ್ಮ ಮುಂದೆ ತಂದಿಟ್ರೆ ನೀವು ಅದನ್ನು ತುಂಬ ಪ್ರೀತಿಯಿಂದ ಖುಷಿಯಿಂದ ತಿಂತೀರಾ. ಹಾಗೆ ಒಬ್ಬ ವ್ಯಕ್ತಿ ಕೂಡ, ಒಬ್ಬ ವ್ಯಕ್ತಿ ನಮ್ಮ ಕಣ್ಮುಂದೆ ರೆಗ್ಯುಲರ್ ಆಗಿ ಕಾಣಿಸ್ಕೊಂಡ್ರೆ ಆ ವ್ಯಕ್ತಿಯಿಂದ ನಾವು ಬೋರ್ ಆಗ್ತೀವಿ, ಆ ವ್ಯಕ್ತಿ ಬೆಲೆ ನಮ್ಗೆ ಅರ್ಥ ಆಗೋದಿಲ್ಲ. ಸಡನ್ ಆಗಿ ಆ ವ್ಯಕ್ತಿ ಮಾಯ ಆಗ್ತಾ ನೋಡಿ, ಅವಾಗ ಆ ವ್ಯಕ್ತಿ ಬೆಲೆ ನಮ್ಗೇನು ಅಂತ ಅರ್ಥ ಆಗುತ್ತೆ. ಪಕ್ಕದಲ್ಲಿದ್ರು ಕೂಡ ಅವ್ರು ತಿಂದ್ರ ಬಿಟ್ರ ಅಂತ ವಿಚಾರಿಸದೇ ಇರೋರು ನಾವು, ಪಕ್ಕದಲ್ಲಿದ್ರು ಕೂಡ ಅವ್ರ ಆರೋಗ್ಯವನ್ನ ವಿಚಾರಿಸದೇ ಇರೋರು ನಾವು, ಅವ್ರು ಸಡನ್ ಆಗಿ ದೂರ ಹೋದ್ಮೇಲೆ ಅವ್ರ ಆರೋಗ್ಯ, ಅವ್ರು ಹೇಗಿದಾರೇನೋ, ಅವ್ರು ತಿಂದ್ರ ಇಲ್ಲ, ಅವ್ರು ಉಂಡ್ರ ಇಲ್ಲ, ಅವ್ರು ಮಲಗಿದ್ರ ಇಲ್ಲ, ಈ ತರ ಎಲ್ಲ ಹಲವಾರು ವಿಚಾರಗಳು ನಮ್ಮ ತಲೆಯಲ್ಲಿ ಬರುತ್ತೆ. ಈ ಒಂದು ಅನುಭವ ಪ್ರತಿಯೊಬ್ಬರಿಗೂ ಆಗಿರುತ್ತೆ. ಅನುಭವ ಆಗದೆ ಇರುವಂತ ವ್ಯಕ್ತಿ ಈ ಜಗತ್ತಲ್ಲೇ ಇಲ್ಲ. ನಾನು ಹಿಡದೆ ಹೇಳ್ತಾ ಇರೋದು, ನನಗೂ ಕೂಡ ಅನುಭವ ಆಗಿದೆ. ನನಗೆ ಅನುಭವ ಆಗಿದ್ದಿದ್ದಿಲ್ಲ ಅಂತಂದ್ರೆ ಬಹುಶಃ ನಾನು ನಿಮ್ಮ ಮುಂದೆ ನೋವು ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ. ಇವಾಗ ನೋಡಿ, ಅವರೇ ತಪ್ಪು ಮಾಡಿ ನಿಮ್ ಜೊತೆ ಜಗಳ ಮಾಡಿ ಬಿಟ್ಟು ಹೋದ್ರು ಕೂಡ ಅವರ ನೆನಪು ನಿಮ್ ಕಾಡುತ್ತೆ. ಇಲ್ಲಿ ಅವ್ರು ತಪ್ಪು ಮಾಡಿದ್ರೋ ಅಥವಾ ನಾನ್ ತಪ್ಪು ಮಾಡಿದ್ನೋ ಅನ್ನೋದಕ್ಕಿಂತ ಒಂದೇ ಒಂದು ಕ್ಷಮೆ ಕೇಳಿದಿದ್ರು ಕೂಡ ಆ ಒಂದು ಸಂಬಂಧ ಉಳಿತಾ ಇತ್ತಲ್ವಾ ಅಂತ ಅನ್ಸುತ್ತೆ. ನೋಡಿ, ಒಬ್ಬ ವ್ಯಕ್ತಿನ ಕಳ್ಕೊಂಡ್ಮೇಲೆ ಪಶ್ಚಾತ್ತಾಪ ಪಡೋದಕ್ಕಿಂತ ಇದ್ದಾಗ ಅವ್ನ್ ಬೆಲೆ ಕೊಡೋದು ಕಲೀರಿ. ಇದ್ದಾಗ ಮನಸ್ಪೂರ್ವಕವಾಗಿ ಪ್ರೀತಿ ಕೊಡ್ರಿ, ಕಾಳಜಿ ತೋರಿಸ್ರಿ, ಸಮಯ ಕೊಡ್ರಿ. 70% ಜನ ಕೇವಲ ನಿಮ್ಮ ಪ್ರೀತಿ ಬಯಸ್ತಾರೆ, ನಿಮ್ಮ ಕೇರಿಂಗನ್ನ ಬಯಸ್ತಾರೆ. ಇನ್ನು 30% ಜನ ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟ ಇಲ್ಲ. ಯಾರು ನಿಮ್ಮ ಪ್ರೀತಿನ, ನಿಮ್ಮ ಕೇರಿಂಗನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಜೊತೆ ಎಷ್ಟೇ ಜಗಳ ಆದ್ರೂ ಕೂಡ ಅವರಾಗಿ ಅವರೇ ಕ್ಷಮೆ ಕೇಳ್ತಾರೆ, ನಿಮ್ಮ ಮುಂದೆ ಕಣ್ಣೀರ್ ಹಾಕ್ತಾರೆ ಅಂತಂದ್ರೆ ಅಂಥ ವ್ಯಕ್ತಿನ ದಯವಿಟ್ಟು ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅಂಥ ವ್ಯಕ್ತಿ ಸಿಗೋರು 1000ಕ್ಕೆ ಒಬ್ಬರು ಮಾತ್ರ. ನನಗೆ ಬರುವಂಥ ಕಮೆಂಟ್ಸಲ್ಲಿ 70% ಜನ ಇದೇ ರೀತಿಯಾಗಿ ಕಮೆಂಟ್ ಮಾಡ್ತಾರೆ, ನಾನು ಕಳ್ಕೊಂಡು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ. ಕಳ್ಕೊಂಡ ಮೇಲೆ ಕೇವಲ ಅವರ ನೆನಪುಗಳಿಂದ ಮಾತ್ರ ನೀವು ಖುಷಿಯಾಗಿರ್ಬೋದು. ಮತ್ತೆ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾನ ಅನ್ನೋದು ಕೇವಲ ಕಲ್ಪನೆ, ಅದು ಕನಸಾಗಿ ಮಾತ್ರ ಉಳಿಯುತ್ತೆ. ಕನಸಾಗೋದಕ್ಕೆ ಯಾವತ್ತೂ ಬಿಡಬೇಡಿ. ವಾಸ್ತವವಾಗಿ ಯಾರು ನಿಮ್ಮ ಮುಂದೆ ಫಿಸಿಕಲ್ ಆಗಿ ಇದಾರೋ ಆ ವ್ಯಕ್ತಿ ಪ್ರೀತಿನ ಅರ್ಥ ಮಾಡ್ಕೊಳ್ಳಿ. ಕೈ ತಪ್ಪಿ ಹೋಗಿದ್ದು ಕಳ್ಕೊಂಡಂಥ ವಸ್ತು ಮತ್ತೆ ಸಿಗೋದು ತುಂಬ ಕಷ್ಟ ಆಗುತ್ತೆ. ಇದ್ದಾಗ ಜೋಪಾನವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಳ್ಳಿ. ಜೀವನದಲ್ಲಿ ಮತ್ತೆ ನೀವು ಏನು ಬೇಕಾದರೂ ಸಂಪಾದನೆ ಮಾಡಿಬಿಡ್ಬೋದು, ಆದರೆ ಕಳ್ಕೊಂಡಂಥ ವ್ಯಕ್ತಿ ಪ್ರೀತಿ ಮತ್ತೆ ಸಂಪಾದನೆ ಮಾಡೋದು ತುಂಬ ಕಷ್ಟ. ಕಳ್ಕೊಂಡು ಕಣ್ಣೀರಲ್ಲೇ ನಿಮ್ಮ ಜೀವನ ಕಳೆಯೋದಕ್ಕೆ ಹೋಗ್ಬೇಡಿ. ಆಲ್ರೆಡಿ ಕಳ್ಕೊಂಡಿರೋರ್ಗೆ ಆ ನೋವು ಏನು ಅಂತ ಚೆನ್ನಾಗಿ ಅರ್ಥ ಆಗಿರುತ್ತೆ. ನನ್ನ ಮಾತಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪನಾದರೂ ತೃಪ್ತಿ ಆಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿರಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಈ ವಿಡಿಯೋದಿಂದ ಹೆಲ್ಪ್ ಸಿಗುತ್ತೆ.